ಎಲ್ಲರಿಗೂ ನಮಸ್ಕಾರ. sathyapriya KGL 621 ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹಾಗೂ ಅಮೃತವಾಣಿ ಭಾಗ 12 ಸಂಖ್ಯಾಶಾಸ್ತ್ರ. ಈಗಾಗಲೇ ದಿನಾಂಕದಂದು ಹುಟ್ಟಿರುವರ ಗುಣವಿಶೇಷಗಳನ್ನು ಈಗಾಗಲೇ ನಾನು ತಿಳಿಸಿರುತ್ತೇನೆ, ಅದನ್ನು ತಾವು ನೋಡಬಹುದು. ಈಗ ದಿನಾಂಕ 26, 27, 28, 29, 30 ಮತ್ತು 31ರಂದು ಹುಟ್ಟಿರುವರ ಗುಣವಿಶೇಷಗಳೇನು, ಅವರು ಹುಟ್ಟಿರುವುದರಿಂದ ಇವರು ಯಾವ ರೀತಿ ಇವರ ಗುಣವಿರುತ್ತೆ ಮತ್ತು ಇವರ ಒಂದು ಜೀವನ ಯಾವ ರೀತಿ ಇರುತ್ತೆ, ಇವರ ಸ್ವಭಾವವೇನು, ಇದೆಲ್ಲವನ್ನು ನಾವು ತಿಳಿದುಕೊಳ್ಳಬಹುದು ಸಂಖ್ಯಾಶಾಸ್ತ್ರದಿಂದ. ಸಂಖ್ಯಾಶಾಸ್ತ್ರವು ಸಹ ಜ್ಯೋತಿಷ್ಯದ ಒಂದು ಭಾಗ. ಇದರಲ್ಲಿ ನಾವು ಹುಟ್ಟುವಾಗಲೇ ದಿನಾಂಕದಿಂದಲೇ ನಮ್ಮ ಒಂದು ಅದೃಷ್ಟ, ಸುಖ, ದುಃಖ, ನಮ್ಮ ಜೀವನ, ನಮ್ಮ ಕೆಲಸ, ಶ್ರೀಮಂತಿಕೆ, ಬಡತನ ಎಲ್ಲವೂ ತಿಳಿದಿರುತ್ತೆ. ಆದ್ದರಿಂದ ಸರಳ ಭಾಷೆಯಲ್ಲಿ ವಿಶಿಷ್ಟವಾದ ಈ ಒಂದು ಸಂಖ್ಯಾಶಾಸ್ತ್ರ ನ್ಯೂಮರಾಲಜಿ ಇದನ್ನು ನಿಮಗೆ ತಿಳಿಸಲು ನಾನು ಇಷ್ಟಪಡುತ್ತೇನೆ. ಬನ್ನಿ, ಇನ್ನು ವಿಳಂಬ ಮಾಡದೆ ನಾವು ತಿಳಿದುಕೊಳ್ಳೋಣ. ಹಾಗೂ ನನ್ನ sathyapriya KGL 621 ಚಾನಲ್ಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರುವ ಎಲ್ಲ ನನ್ನ ಸ್ನೇಹಿತರಿಗೂ ನಾನು ಧನ್ಯವಾದ ಅರ್ಪಿಸುತ್ತೇನೆ. ಹಾಗೂ ತಾವು ತಮ್ಮ ಸ್ನೇಹಿತರಿಗೆ, ತಮ್ಮ ಬಂಧುವರ್ಗದವರಿಗೂ ಸಹ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ತಿಳಿಸಲು ಸಹ ಕೋರುತ್ತೇನೆ. ಬನ್ನಿ, ಇನ್ನು ವಿಳಂಬ ಮಾಡದೆ ದಿನಾಂಕ 26ರ ಗುಣವಿಶೇಷವನ್ನು ತಿಳಿದುಕೊಳ್ಳೋಣ. 26 26 ಅಂದರೆ ಎರಡನ್ನು ಕೂಡಿದರೆ 8. 8 ಎಂದರೆ ಅದಕ್ಕೆ ಅಧಿಪತಿ ಗ್ರಹ ಶನಿ, ಶನಿ ಗ್ರಹ. ಇದರ ಪ್ರಭಾವವು ಇರುವ ಗುಣಗಳೇ ಹೀಗೆ ಇರುತ್ತವೆ. ಮೂಲ ಸ್ವಭಾವ ಇವರು ಶಾಂತ ಮತ್ತು ಗಂಭೀರ, ಆಲೋಚನೆ ಮಾಡಿ ಮಾತನಾಡುತ್ತಾರೆ. ಸುಮ್ಮ ಸುಮ್ಮನೆ ಬಾಯಿಗೆ ಬಂದಾಗೆಲ್ಲ ಮಾತನಾಡುವುದಿಲ್ಲ. ಮೊದಲು ಆಲೋಚನೆ ಮಾಡಿ ಆನಂತರ ಮಾತಾಡುತ್ತಾರೆ. ಹೇಳುತ್ತಾರಲ್ಲ, ಥಿಂಕ್ ಬಿಫೋರ್ ಸ್ಪೀಕ್ ಅಂತ, ಆ ರೀತಿ ಇವರ ಒಂದು ಗುಣ. ಹಾಗೂ ಶ್ರಮಶೀಲರು, ತಮ್ಮ ಕೆಲಸವನ್ನು ನಿಧಾನವಾಗಿ ಹಾಗೂ ನಿಖರವಾಗಿ ಮುಗಿಸುತ್ತಾರೆ. ಅಂದರೆ ಇವರು ಕಾರ್ಯೋನ್ಮುಖರು, ಕೆಲಸವನ್ನು ತುಂಬ ಚೆನ್ನಾಗಿ ಮಾಡುತ್ತಾರೆ, ಯೋಚನೆ ಮಾಡಿ ಒಳ್ಳೆಯ ಕೆಲಸವನ್ನು ಮಾಡುತ್ತಾರೆ. ಕಠಿಣ ಪರಿಸ್ಥಿತಿ ಸಹ ತಾಳ್ಮೆಯಿಂದ ನಿಲ್ಲುವ ಶಕ್ತಿ ಇವರಿಗೆ ಇರುತ್ತೆ. ಹೌದು, ಎಂತಹ ಕಷ್ಟ ಪರಿಸ್ಥಿತಿಯಲ್ಲೂ ಸಹ ಇವರು ತಾಳ್ಮೆಯಿಂದ ಇರುತ್ತಾರೆ. ಹಾಗೂ ಸತ್ಯ ಹಾಗೂ ನ್ಯಾಯವಾಗಿ ಇವರು ನಡೆದುಕೊಳ್ಳುತ್ತಾರೆ. ಇವರ ಪ್ರಮುಖ ಗುಣ.
ಮತ್ತು ಇವರು ನಿಧಾನವಾಗಿ ಯಶಸ್ಸನ್ನು ಗಳಿಸುತ್ತಾರೆ, ಆದರೆ ಯಶಸ್ಸು ಮಾತ್ರ ಶಾಶ್ವತ. ಕಾನೂನು, ಆಡಳಿತ, ತಂತ್ರಜ್ಞಾನ, ಕೃಷಿ, ಇಂಜಿನಿಯರಿಂಗ್ ಅಥವಾ ರಾಜಕೀಯ ಕ್ಷೇತ್ರಗಳಲ್ಲಿ ಹೆಚ್ಚು ಪ್ರಗತಿ ಸಾಧ್ಯ. ಹೊಣೆಗಾರಿಕೆ ತೆಗೆದುಕೊಳ್ಳುವವರು ಇತರರಿಗೆ ಮಾದರಿ ಆಗುತ್ತಾರೆ. ಹಾಗೂ ಇವರು ಭಾವನಾತ್ಮಕ ಜೀವಿಗಳು. ಹೊರಗೆ ಗಂಭೀರವಾದರೂ ಒಳಗೆ ತುಂಬ ಭಾವನಾತ್ಮಕರಾಗಿ ಇರುತ್ತಾರೆ. ಪ್ರೀತಿಯನ್ನು ತೋರಿಸುವಲ್ಲಿ ನಿಧಾನವಾದರೂ ಒಮ್ಮೆ ಬದ್ಧರಾದರೆ ತುಂಬ ನಿಷ್ಠಾವಂತರಾಗಿ ಇರುತ್ತಾರೆ. ಹಾಗೂ ಇವರು ಆಧ್ಯಾತ್ಮಿಕ ಮತ್ತು ಮಾನಸಿಕ ಗುಣಗಳು, ಧ್ಯಾನ, ಯೋಗ ಮತ್ತು ತತ್ವಚಿಂತನೆ ಇರುತ್ತೆ. ಬದುಕಿನ ಅರ್ಥವನ್ನು ಹುಡುಕುವವರು ಆಗಿರ್ತಾರೆ. ಕೆಲವೊಮ್ಮೆ ಆತ್ಮವಿಶ್ವಾಸದ ಕೊರತೆ ಅಥವಾ ಏಕಾಂತತೆ ಭಾವನೆ ಸಹ. ಇವರಲ್ಲಿ ಕೆಲವು ವಿಶಿಷ್ಟವಾದ ಗುಣಗಳು ಇವೆ. ಇವರು ಸ್ಥಿರ ಸ್ವಭಾವವಿಲ್ಲದವರು, ಅಂದರೆ ಒಂದೇ ರೀತಿ ಸ್ವಭಾವವಿರುವುದಿಲ್ಲ. ಇವರ ಸ್ವಭಾವ ಏನೆಂದು ತಿಳಿದುಕೊಳ್ಳಲೇ ಸಾಧ್ಯವಾಗುವುದಿಲ್ಲ. ಏಕೆಂದರೆ ಇವರು ಬುದ್ಧಿವಂತರೇನೋ ನಿಜ, ಆದರೆ ಇವರು ತುಂಬ ಅನುಮಾನ ಪ್ರಾಣಿ. ಎಲ್ಲ ವಿಚಾರದಲ್ಲೂ ಅನುಮಾನ ಪಡುತ್ತಾರೆ. ಅಂದರೆ ಯಾರಿಗೂ ಇವರು ನಂಬಿಕೆ ಹೊಂದುವುದೇ ಇಲ್ಲ, ನಂಬಿಕೆ ಅವರು ಪಡೆಯುವುದೇ ಇಲ್ಲ. ಎಲ್ಲರಲ್ಲಿಯೂ ಅನುಮಾನ ಪ್ರವೃತ್ತಿ ಇವರಲ್ಲಿ ಹೆಚ್ಚಾಗಿ ಇರುತ್ತದೆ. ಹಾಗೂ ವಿನಾಕಾರಣ ತಲೆ ಕೆಡಿಸಿಕೊಳ್ಳುತ್ತಾರೆ. ವಿನಾಕಾರಣ ತಲೆ ಕೆಡಿಸಿಕೊಳ್ಳುವುದೆಂದರೆ ಇಲ್ಲ ಸಲ್ಲದ ಯೋಚನೆಗಳು ಮಾಡುತ್ತಾರೆ. ಕೆಟ್ಟ ಕೆಟ್ಟದಾಗಿ ಯೋಚನೆ ಮಾಡುತ್ತಾ ಅವರು ಅವರ ಊಹೆಯಲ್ಲಿಯೇ ಅವರು ತೇಲಾಡುತ್ತಾರೆ. ಇದರಿಂದ ಅವರು ಮನಸ್ಸನ್ನು ಕೆಡಿಸಿಕೊಳ್ಳುತ್ತಾರೆ. ಹಾಗೂ ಒದ್ದಾಡುವ ಬುದ್ಧಿ ಇವರದು, ತುಂಬ ಒದ್ದಾಡ್ತಾರೆ. ಅದು ಮಾಡಿದ್ರೆ ಏನಾಗುತ್ತೋ, ಇದು ಮಾಡಿದರೆ ಏನಾಗುತ್ತೋ ಎಂದು ಒದ್ದಾಡುವ ವಿದ್ಯೆ. ಅವರಿಗೆ ಖರ್ಚು ಮಾಡಬೇಕೆನಿಸಿದ ಸಂದರ್ಭಗಳಲ್ಲಿ ಜಿಪುಣತನ. ಹೌದು, ಮನೆಗೆ ಏನಾದರೂ ತೆಗೆದುಕೊಂಡು ಬರಬೇಕು, ಮನೆಯವರಿಗೆ ಖರ್ಚು ಮಾಡಬೇಕಾದರೆ ಜಿಪುಣತನ ತುಂಬ ತೋರಿಸುತ್ತಾರೆ. ಇವರ ಆರ್ಥಿಕ ವ್ಯವಸ್ಥೆಯನ್ನು ಬೋಧಿಸುವುದು ಹಾಗೂ ಇವರು ಇತರರ ವಿಚಾರಕ್ಕೆ ವಿಪರೀತ ಔದಾರ್ಯ ತೋರುತ್ತಾರೆ. ಅಂದರೆ ಮನೆಯವರ ಮೇಲೆ ಖರ್ಚು ಮಾಡಲು ಇವರು ಜಿಪುಣತನ, ಅದೇ ಇತರರಿಗೆ ಖರ್ಚು ಮಾಡಲು ಮಾತ್ರ ತುಂಬ ಧಾರಾಳವಾಗಿ ಖರ್ಚು ಮಾಡುತ್ತಾರೆ. ಇದೆಂತಹ ಮನೋಭಾವ ಎಂದರೆ ಅರ್ಥವಾಗುವುದೇ ಇಲ್ಲ ಇವರ ಮನಸ್ಸು ಯಾವ ರೀತಿ ಎಂದು. ಇವರಿಗೆ ವಿಶಾಲವಾದ ವಿಚಾರಧಾರೆಯಿಲ್ಲ. ಅಂದರೆ ಇವರು ತುಂಬ ಸಂಕೋಚ ಸ್ವಭಾವದವರು, ಇತರರಿಗೆ ಸಹಾಯ ಮಾಡಲು ಹೋಗುವುದಿಲ್ಲ. ಆದರೆ ಇವರು ಕುಟುಂಬದವರನ್ನು, ಸಂಬಂಧಿಗಳನ್ನು ಮೆಚ್ಚಿಸಲು ಇವರಿಗೆ ಆಗದು. ಇವರಿಗೆ ಕುಟುಂಬದವರಿಗೆ ಮತ್ತು ಸಂಬಂಧಿಗಳಿಗೆ ಮೆಚ್ಚಿಸಲು ಸಾಧ್ಯವಾಗುವುದಿಲ್ಲ. ಯಾಕೆ ಎಂದರೆ ಇವರು ನೇರ ನುಡಿಯಾಗಿ ಮಾತನಾಡುತ್ತಾರೆ. ಆದುದರಿಂದ ಕುಟುಂಬದವರು ಹಾಗೂ ಸಂಬಂಧದವರು ಇವರಿಗೆ ಅಷ್ಟಾಗಿ ಇಚ್ಛೆ ಪಡುವುದಿಲ್ಲ. ಹಾಗೂ ಸದಾಕಾಲ ನಿರ್ವಿಕಾರವಾಗಿ ತೇಜೋವತರಂತೆ ವರ್ತಿಸುವ ಗುಟ್ಟು ಇವರಿಗೆ ಗೊತ್ತಾಗುವುದೇ ಇಲ್ಲ. ಅಂದರೆ ಯಾವಾಗಲೂ ಇವರು ತುಂಬ ಗುಟ್ಟಾಗಿ ಇರುತ್ತಾರೆ. ಆದ್ದರಿಂದ ಇವರ ಮನಸ್ಸು ಹೇಗೆಂದು ತಿಳಿದುಕೊಳ್ಳಲು ಸಾಧ್ಯವೇ ಆಗುವುದಿಲ್ಲ. ಸಾಧಾರಣವಾಗಿ ಈ ದಿನಾಂಕ 26ರಂದು ಹುಟ್ಟಿರುವವರು ಚಿಕ್ಕ ವಯಸ್ಸಿನಲ್ಲಿಯೇ ಇವರಿಗೆ ಮದುವೆ ಆಗುತ್ತೆ. ಹಾಗೂ ಪ್ರೀತಿ ಪ್ರೇಮಗಳ ಬದಲಾಗಿ ವಿರಸಗಳು, ಕಷ್ಟಗಳು ಅನುಭವಿಸುವುದು ನಿದರ್ಶನಗಳು ಹೆಚ್ಚು. ಅಂದರೆ ಇವರಿಗೆ ಚಿಕ್ಕ ವಯಸ್ಸಿನಲ್ಲೇ ಪ್ರೀತಿ, ಪ್ರೇಮ ಹಾಗೂ ಕಷ್ಟಗಳು ಹೆಚ್ಚಾಗಿಯೇ ಬರುವುದು. ಆದ್ದರಿಂದ 26ರಂದು ಹುಟ್ಟಿರುವವರು ಜಿಪುಣರು ಆಗಿರ್ತಾರೆ. ಮನೆಯವರಿಗೆ ಖರ್ಚು ಮಾಡಲು ಹಿಂದೇಟು ಹಾಕುತ್ತಾರೆ ಹಾಗೂ ಅನುಮಾನ ಜಾಸ್ತಿ ಇವರಿಗೆ ಎಲ್ಲರ ಮೇಲೂ. ಆದ್ದರಿಂದ ಇವರು ಏನೆಂದು ತಿಳಿದುಕೊಳ್ಳಲು ಸಾಧ್ಯವಾಗುವುದಿಲ್ಲ ದಿನಾಂಕ 26ರಂದು ಹುಟ್ಟಿರುವರು. ದಿನಾಂಕ 27. ದಿನಾಂಕ 27 ಎಂದರೆ 2 ಮತ್ತು 7 ಸೇರಿದರೆ 9 ಆಗುತ್ತೆ. 9 ಎಂದರೆ ಈ ಅಧಿಪತಿ ಗ್ರಹ ಕುಜ. ಕುಜ ಅಂದರೆ ಮಂಗಳ ಅಂತಲೂ ಹೇಳುತ್ತಾರೆ. ಆದ್ದರಿಂದ ಕುಜಗ್ರಹ ಶಕ್ತಿ ಧೈರ್ಯ ಜಾಸ್ತಿ, ನಾಯಕತ್ವದ ಸಂಕೇತ ಅಂದರೆ ಲೀಡರ್ಶಿಪ್ ಜಾಸ್ತಿ. ಆದ್ದರಿಂದ 27ರಲ್ಲಿ ಹುಟ್ಟಿರುವವರು ಶಕ್ತಿಶಾಲಿಗಳು ಹಾಗೂ ಚುರುಕು, ಧೈರ್ಯಶಾಲಿಗಳು ಮತ್ತು ನಾಯಕತ್ವದ ಲೀಡರ್ಶಿಪ್ ಗುಣವನ್ನು ಹೊಂದಿರುತ್ತಾರೆ. ಹಾಗೂ ತುಂಬ ಇವರಿಗೆ ಧೈರ್ಯ ಜಾಸ್ತಿ, ಯಾವುದೇ ಕೆಲಸದಲ್ಲಿ ಮುನ್ನುಗ್ಗುತ್ತಾರೆ. ಹಾಗೂ ಇವರ ಮೂಲ ಸ್ವಭಾವ ಏನೆಂದರೆ ಇವರು ಆತ್ಮವಿಶ್ವಾಸಿ, ಉತ್ಸಾಹಭರಿತ ಮತ್ತು ಶೂರರು, ಧೈರ್ಯವನ್ನು ಇಷ್ಟಪಡುವವರು, ಯಾವುದೇ ಒಂದು ಕಾಂಪಿಟಿಷನಲ್ಲಿ ಭಾಗವಹಿಸಲು ಇಷ್ಟಪಡುತ್ತಾರೆ. ಹಾಗೂ ಯಾವುದೇ ಕೆಲಸದಲ್ಲಿ ಇವರು ಮೊದಲ ಸ್ಥಾನ ಪಡೆಯಬೇಕೆಂಬ ಆಸೆ ಹೆಚ್ಚು. ಕೆಲವೊಮ್ಮೆ ಅತಿಯಾದ ಉತ್ಸಾಹದಿಂದ ಬೇಗ ಕೋಪ ಬರುವ ಸಾಧ್ಯತೆಯು ಹೆಚ್ಚು ಹಾಗೂ ಕೋಪಿಷ್ಠರು ಜಾಸ್ತಿ. ಹಾಗೂ ಇವರು ಜಸ್ಟಿಸ್ ಪರ ಹೋರಾಡುವ ಮನೋಭಾವವೂ ಸಹ ಇರುತ್ತೆ. ಅಂದರೆ ಇವರು ಕಾರ್ಯ ಮತ್ತು ಜೀವನದಲ್ಲಿ ಹೆಚ್ಚಾಗಿ ಇವರು ಸೇನೆ, ಪೊಲೀಸ್, ಕ್ರೀಡೆ, ಆಡಳಿತ, ಉದ್ಯಮ ಹಾಗೂ ತಾಂತ್ರಿಕ ಕ್ಷೇತ್ರಗಳಲ್ಲಿ ಯಶಸ್ಸು ಕಾಣುವರು. ಕಷ್ಟದಿಂದ ಹಿಂದೆ ಸರಿಯದವರು ತಮ್ಮ ಪ್ರಯತ್ನದಿಂದಲೇ ಇವರು ಬದುಕು ನಿರ್ಮಿಸಿಕೊಳ್ಳುವರು. ಹೊಸ ಯೋಜನೆಗಳನ್ನು ಆರಂಭಿಸಲು ಧೈರ್ಯ ಇರುತ್ತೆ. ಆದರೆ ಕೆಲವೊಮ್ಮೆ ತಾಳ್ಮೆಯು ಅಗತ್ಯ. ಏಕೆಂದರೆ ಇವರಿಗೆ ಕೋಪ ಜಾಸ್ತಿ, ಆದ್ದರಿಂದ ತಾಳ್ಮೆಯೂ ಸಹ ಇರಬೇಕು. ಹಾಗೂ ತುಂಬ ಧೈರ್ಯಶಾಲಿಗಳು ಹಾಗೂ ತುಂಬ ಚುರುಕು ಬುದ್ಧಿಯುಳ್ಳವರು. ಹಾಗೂ ಇವರು ಜೀವನದಲ್ಲಿ ಏನು ಸಾಧಿಸಬೇಕೆಂದು ಇಷ್ಟಪಡುತ್ತಾರೋ ಅದು ಸಾಧಿಸಲು ಎಲ್ಲ ರೀತಿಯ ಕಷ್ಟವನ್ನು ಪಡುತ್ತಾರೆ. ಹಾಗೂ ಇವರ ಕೆಲವೊಂದು ವಿಶಿಷ್ಟ ಗುಣಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ದಿನಾಂಕ 27ರಂದು ಹುಟ್ಟಿರುವವರು ತುಂಬ ಆತ್ಮವಿಶ್ವಾಸವುಳ್ಳವರು. ಖಚಿತ ನಿರ್ಧಾರವನ್ನು ಕೈಗೊಳ್ಳುವ ಇವರು ದೃಢವಾದ ನಂಬಿಕೆಯಿಂದ ಕೆಲಸ ಮಾಡುತ್ತಾರೆ. ಅಂದರೆ ಯಾವುದೇ ಕೆಲಸವನ್ನು ಮಾಡಬೇಕು ಎಂದರೆ ಅದನ್ನು ಮಾಡಿಯೇ ತೀರುತ್ತಾರೆ. ಹಾಗೂ ಇವರು ಅನುಮಾನ ಪ್ರಕೃತಿಯಲ್ಲ. ಯಾವ ರೀತಿ ದಿನಾಂಕ 26ರಂದು ಹುಟ್ಟಿರೋರು ಅನುಮಾನ ಪಡುತ್ತಾರೋ, ಆದರೆ ದಿನಾಂಕ 27ರಂದು ಹುಟ್ಟಿರೋರು ಅನುಮಾನ ಪಡೆಯುವುದಿಲ್ಲ. ಇವರು ತುಂಬ ಆಶಾವಾದಿಗಳು ಹಾಗೂ ಸ್ವಾತಂತ್ರ್ಯ ಪ್ರಿಯರು ಮತ್ತು ಅಧಿಕಾರ ಲಾಲಸೆಯುಳ್ಳ ಇವರು ಭಾವಕ ಜೀವಿಗಳು ಹೌದು. ಲೀಡರ್ಶಿಪ್ ಇವರಿಗೆ ತುಂಬ ಇಷ್ಟ. ಯಾವುದೇ ಕೆಲಸದಲ್ಲಿ ಮುನ್ನುಗ್ಗುತ್ತಾರೆ. ಅಂತಹ ಒಂದು ಪ್ರವೃತ್ತಿ ಉಳ್ಳವರು ಈ ದಿನಾಂಕ 27ರಂದು ಹುಟ್ಟಿರುವರು. ಹಾಗೂ ಇವರ ಭಾವುಕತೆ ಎಲ್ಲೆ ಮೀರಿದಾಗ ಪ್ರಾಪಂಚಿಕ ತಿಳುವಳಿಕೆಗೆ ಮೀರಿ ಕೆಲವು ಸಾರಿ ತಪ್ಪು ಸಹ ಮಾಡುತ್ತಾರೆ. ಸಾರಿ ತಪ್ಪು ಹೆಜ್ಜೆ ಇಡುವ ಸಾಧ್ಯತೆಗಳೂ ಇವೆ. ಹಾಗೂ ಇವರಿಗೆ ಮತ್ತೊಬ್ಬರ ಅಧೀನದಲ್ಲಿ ಕೆಲಸ ಮಾಡುವುದು ಇಷ್ಟವಿಲ್ಲ. ಅಂದರೆ ಇವರ ಲೀಡರ್ಶಿಪ್ ಗುಣ ಇರುವುದರಿಂದ ಇನ್ನೊಬ್ಬರ ಮಾತನ್ನು ಕೇಳಲು ಇವರು ಇಷ್ಟಪಡುವುದಿಲ್ಲ. ಹಾಗೂ ಈ ತಾರೀಕಿನಲ್ಲಿ ಜನಿಸಿದ ಅವರು ಕೆಲಸ ಕಾರ್ಯಗಳನ್ನು ಪರಿಣಿತರಂತೆ ಸಾಧಿಸುತ್ತಾರೆ. ಅಂದರೆ ಯಾವುದೇ ಕೆಲಸವನ್ನು ಮಾಡಬೇಕಾದರೂ ತುಂಬ ನಿಷ್ಠೆಯಿಂದ ಚೆನ್ನಾಗಿ ಆ ಕೆಲಸವನ್ನು ಮಾಡುತ್ತಾರೆ. ಮೇಧಾಶಕ್ತಿಯಿಂದ ಇತರರಿಗಿಂತಲೂ ಹೆಚ್ಚು ಪರಿಪೂರ್ಣರೆಂದು ಕರೆಸಿಕೊಳ್ಳುತ್ತಾರೆ. ಅಂದರೆ ಇವರು ಅತಿ ಬುದ್ಧಿವಂತರು ಹಾಗೂ ಕಾರ್ಯತತ್ಪರರು, ಒಳ್ಳೆಯ ಧೈರ್ಯಶಾಲಿಗಳು ಎಲ್ಲವೂ ಇರುವುದರಿಂದ ದಿನಾಂಕ 27ರಂದು ಹುಟ್ಟಿರುವವರು ಒಳ್ಳೆಯ ಗುಣ ಮತ್ತು ಕೆಲಸ ಕಾರ್ಯಗಳಿಗೆ ಮುನ್ನುಗ್ಗುವ ಒಂದು ಸಾಹಸ ಪ್ರವೃತ್ತಿಯು ಇವರಲ್ಲಿ ಇದೆ. ಆದ್ದರಿಂದ ದಿನಾಂಕ 27ರಂದು ಹುಟ್ಟಿರೋರು ಕೋಪವೊಂದು ಹೆಚ್ಚಾಗಿ ಇರುತ್ತೆ. ಅದನ್ನು ಬಿಟ್ಟರೆ ಇತರ ಎಲ್ಲ ಗುಣಗಳು ತುಂಬ ಚೆನ್ನಾಗಿ. ದಿನಾಂಕ 28, 28 ಅಂದರೆ 2 + 8 10. 10 ಅಂದರೆ ಒಂದು ಲೆಕ್ಕಕ್ಕೆ ಬರುವುದು. 1 ಎಂದರೆ ಸೂರ್ಯ, ಅಂದರೆ ಸೂರ್ಯಗ್ರಹದ ಒಂದು ಪ್ರಭಾವ ಇವರ ಮೇಲೆ ಇರುತ್ತೆ. ಹಾಗೂ 8 ಎಂದರೆ ಶನಿ ಪ್ರಭಾವ, ಅದು ಸಹ ಇರುತ್ತೆ. 2 ಎಂದರೆ ಚಂದ್ರ. ಅಂದರೆ ಈ ರೀತಿ ಶನಿ, ಚಂದ್ರ ಹಾಗೂ ಸೂರ್ಯ ಈ ಮೂರರ ಗುಣವೂ ಇವರು ಮಿಶ್ರಣವಾಗಿಯೇ ಇರುತ್ತದೆ. ಅಂದರೆ ಒಟ್ಟು ಕೂಡಿದಾಗ ಒಂದು ಇರೋದ್ರಿಂದ ಇವರ ಲೀಡರ್ಶಿಪ್ ಗುಣ ಸಹ ಇರುತ್ತೆ. ಹಾಗೂ ಇವರು ಬೇರೊಬ್ಬರ ಅಧೀನಕ್ಕೆ ಒಳಪಡುವ ನೀವು ದೃಢ ನಂಬಿಕೆ, ಬೇರೊಬ್ಬರ ಒಂದು ಕಂಟ್ರೋಲ್ಗೆ ಇವರು ಹೋಗೋದಿಲ್ಲ. ಸೂಕ್ತ ಅಭಿಪ್ರಾಯ, ಧೈರ್ಯ, ಆತ್ಮವಿಶ್ವಾಸ ಉಳ್ಳವರು. ಹೊರನೋಟಕ್ಕೆ ಶಾಂತಿಪ್ರಿಯರೆಂದು ತೋರುವ ಇವರು ಅಂತರ್ಮುಖಿ ವ್ಯಕ್ತಿತ್ವವನ್ನು ಹೊರ ತೋರುವುದಿಲ್ಲ. ಇವರು ಹೊರನೋಟಕ್ಕೆ ಶಾಂತಿಪ್ರಿಯರಂತೆ ಕಂಡರೂ ಒಳನೋಟದಲ್ಲಿ ವ್ಯಕ್ತಿತ್ವ ಹೊರತೋರುವುದಿಲ್ಲ. ಕೆಲವು ಸಾರಿ ಇವರು ಕಠಿಣ ಹೃದಯರು ಸಹ ಆಗಿರುತ್ತಾರೆ. ಇದಕ್ಕೆ ಕಾರಣವಿಷ್ಟೇ, ಇವರು ಭಾವನೆಗಳು ಅಂತರ್ಯದಲ್ಲಿಯೇ ಹುದುಗಿಸಿಕೊಳ್ಳುತ್ತಾರೆ. ಇವರ ಧ್ಯೇಯ ಸಾಧನೆಗಳಲ್ಲಿ ಕೆಳಗಿಳಿಯುವ ಪ್ರಶ್ನೆಯೇ ಇಲ್ಲ.
ಅಂದರೆ ಲೀಡರ್ಶಿಪ್ ಗುಣವೂ ಸಹ ಇರುತ್ತೆ. ಅದೇ ರೀತಿ ಚಂದ್ರನ ಗುಣ ಅಂದರೆ ಇವರು ಹೊರಗೆ ಅಷ್ಟು ತೋರಿಸಿಕೊಳ್ಳುವುದಿಲ್ಲ. ಅದೇ ರೀತಿ 8 ಎಂದರೆ ಶನಿ ಪ್ರಭಾವ, ಅಂದರೆ ಯಾವುದೇ ಕಾರ್ಯವನ್ನು ಮುಂದೂಗಿ ಮಾಡುವ ಛಲದ ಸ್ವಭಾವವೂ ಸಹ ಇವರಿಗೆ ಇರುತ್ತೆ. ಇಂತಹ ಮಿಶ್ರಣವಾದ ಗುಣ ಇವರು ದಿನಾಂಕ 28ರಂದು ಹುಟ್ಟಿರುವವರು ಇರುತ್ತದೆ. ದಿನಾಂಕ 29. 29 ಅಂದರೆ 9 1 2 11. 11 ಅಂದರೆ 1 + 1 2. ಇವರು ಒಂದು ರೀತಿಯಲ್ಲಿ ಮಾಸ್ಟರ್ ಮೈಂಡ್ ಇದ್ದ ಹಾಗೆ. ಇವರು ಅತೀ ಬುದ್ಧಿವಂತರು. ದಿನಾಂಕ ಹುಟ್ಟಿರುವವರು ಅತೀ ಬುದ್ಧಿವಂತರು ಹಾಗೂ ಕಾರ್ಯೋತ್ಸಾಹಿಗಳು, ಸ್ವಾತಂತ್ರ್ಯ ಪ್ರಿಯರು ಹಾಗೂ ಯಾವುದೇ ವಿಚಾರದಲ್ಲಿ ಇವರಿಗೆ ಮನಸ್ಸಿಗೆ ತೋರಿದಂತೆ ಇವರು ಕಾರ್ಯವನ್ನು ಮಾಡುತ್ತಾರೆ. ಹಾಗೂ ಇವರಿಗೆ ಭಾಗ್ಯವಂತರು ಸಹ ಅಂತ ಹೇಳ್ಬೋದು. ಇವರಿಗೆ ಒಳ್ಳೆಯ ಅಧಿಕಾರವನ್ನು ಪಡೆಯುವ ಯೋಗವೂ ಸಹ ಇದೆ. ಇವರು ಪರಿಣಾಮಕಾರಿಯಾದ ಪ್ರಭಾವಿತ ಜೀವನವನ್ನು ಸಾಗಿಸುವರು ಹಾಗೂ ಇವರು ಇತರರಿಗೆ ಮಾಡುವ ಸಹಾಯ, ಇವರು ಇತರರಿಗೆ ಸಹಾಯ ಮಾಡಲು ಹೋದಾಗ ಇವರಿಗೆ ತೊಂದರೆಯಾಗುತ್ತೆ. ಇದೊಂದು ವಿಚಿತ್ರವಾದ ಒಂದು ಅನುಭವ ಈ ದಿನಾಂಕ 21ರಲ್ಲಿ ಹುಟ್ಟಿರುವವರಿಗೆ. ಹಾಗೂ ಈ ತಾರೀಕಿನಲ್ಲಿ ಜನಿಸಿದ ವ್ಯಕ್ತಿಗಳು ಅದರ ಒಳ್ಳೆಯ ಸುಖವಾಗಿ ಇವರ ಜೀವನವನ್ನು ನಡೆಸುತ್ತಾರೆ. ಆದಾಗ್ಯೂ ಸಂಸಾರ ಜೀವನದಲ್ಲಿ ಇವರಿಗೆ ಸುಗಮವಿಲ್ಲ. ಒಳ್ಳೆಯ ಶ್ರೀಮಂತಿಕೆ ಜೀವನ ಇದ್ದರೂ ಸಂಸಾರದಲ್ಲಿ ಇವರಿಗೆ ಸುಖವಿಲ್ಲ. ಏನಂದ್ರೆ ಒಂದು ಕಡೆ ಹಣ ಇರುತ್ತೆ, ಒಂದು ಕಡೆ ಸುಖವಿರುವುದಿಲ್ಲ. ಒಂದು ಕಡೆ ಸುಖವಿರುತ್ತೆ, ಇನ್ನೊಂದು ಕಡೆ ಹಣವೇ ಇರುವುದಿಲ್ಲ. ಹೀಗೆ ದಿನಾಂಕ 29ರಂದು ಹುಟ್ಟಿರುವವರಿಗೆ ಒಂದು ವಿಶಿಷ್ಟವಾದ ಒಂದು ಅನುಭವ ಆಗುವುದು ನಿಜ. ದಿನಾಂಕ 30. ದಿನಾಂಕ 30 ಎಂದರೆ 3 ಮತ್ತು 0. 0 ಲೆಕ್ಕಕ್ಕೆ ಬರುವುದಿಲ್ಲ. 3 ಎಂದರೆ ಗುರುಗ್ರಹ. ಗುರುಗ್ರಹ ಅಂದರೆ ತುಂಬ ಬುದ್ಧಿವಂತರು, ಜಾಣರು ಹಾಗೂ ವಿದ್ಯಾವಂತರು, ಶ್ರೀಮಂತರು, ಎಲ್ಲವೂ ಇದೆ. ಇವರ ವ್ಯಕ್ತಿತ್ವ ಮೇಲೆ ಯಾರೇ ಆಗಲಿ ಬೆರಳು ತೋರಿಸುವುದಕ್ಕೆ ಆಗುವುದಿಲ್ಲ. ಅಂದರೆ ಅಂತಹ ಒಳ್ಳೆಯ ಘನತೆ ಉಳ್ಳವರು, ಗಾಂಭೀರ್ಯದಿಂದ ವಿನಯವುಳ್ಳವರು ಆಗಿರುತ್ತಾರೆ. ಆದರೂ ಇವರ ಜೀವನ ಅವ್ಯಕ್ತ ಮತ್ತು ಅಸ್ಪಷ್ಟವೆಂದೇ ಹೇಳಬೇಕು. ಕೆಲವು ರೀತಿಯಲ್ಲಿ ಪೂರ್ಣ ಉತ್ಸಾಹಿಗಳಾದರೂ ಮಾನಸಿಕ ಶಾಂತಿ ಇವರಿಗೆ ದಕ್ಕುವುದಿಲ್ಲ. ಅಂದರೆ ಇವರ ಜೀವನದಲ್ಲಿ ಕೆಲವು ಸುಖ ದುಃಖಗಳು ಹೆಚ್ಚಾಗಿರುತ್ತೆ. ಇವರಿಗೆ ಮಾನಸಿಕ ಶಾಂತಿ ಇರುವುದಿಲ್ಲ. ಆದರೆ ಇತರ ಬುದ್ಧಿವಂತಿಕೆ ಎಲ್ಲವೂ ಇರುತ್ತೆ, ಆದರೆ ಮನಸ್ಸಿಗೆ ಶಾಂತಿ ಇರುವುದಿಲ್ಲ. ಅನೇಕ ವಿಚಾರದಲ್ಲಿ ಆಸಕ್ತಿ ವಹಿಸುವರು. ಇವರು ಕಷ್ಟಗಳು ಒದಗಿದಾಗ ಇವರು ಶಕ್ತಿಯುತವಾಗಿ ಅದನ್ನು ನಿವಾರಿಸಿಕೊಳ್ಳುತ್ತಾರೆ. ಅಂದರೆ ಯಾವುದೇ ಕಷ್ಟ ಬಂದರೂ ಇವರು ಹೆದರುವುದಿಲ್ಲ. ಎಲ್ಲ ಕಷ್ಟವನ್ನು ಸಹ ಇವರು ಹೆದರಿಸುವ ಶಕ್ತಿ ಇವರಲ್ಲಿ ಇದೆ. ಆದರೆ ಇವರಲ್ಲಿ ಒಳ್ಳೆಯ ಗುಣಗಳು ಏನೆಂದರೆ ಒಳ್ಳೆಯ ಘನತೆ ಉಳ್ಳವರು, ಗಾಂಭೀರ್ಯ ವಿನಯವುಳ್ಳವರು ಹಾಗೂ ಇವರಿಗೆ ಯಾರೂ ಬೆರಳು ತೋರಿಸುವ ಹಾಗೆ ಇಲ್ಲ. ಅಂದರೆ ಇವರು ಒಳ್ಳೆಯ ವ್ಯಕ್ತಿತ್ವ ಹೊಂದಿರುತ್ತಾರೆ ಎಂದೇ ದಿನಾಂಕ 30 ಎಂದರೆ 3 + 1 4.
4 ಎಂದರೆ ಅಧಿಪತಿ ಗ್ರಹ ರಾಹು. ಅಂದರೆ ಇವರು ಕಾರ್ಯದಲ್ಲಿ ತಾಳ್ಮೆ ಮತ್ತು ಪರಿಶ್ರಮದಿಂದ ಮುಂದುವರಿಯುವರು ಹಾಗೂ ಇವರು ನಿಯಮ, ಶಿಸ್ತು ಮತ್ತು ಹೊಣೆಗಾರಿಕೆಯನ್ನು ಅನುಸರಿಸುವರು ಹಾಗೂ ಇವರು ಬಹುಪಾಲು ವೇಳೆ ಚಿಂತನೆ ಮಾಡಿ ಆಳವಾಗಿ ವಿಚಾರಿಸುವರು ಹಾಗೂ ಕಳ್ಳತನ ಅಥವಾ ಮೋಸವನ್ನು ಸಹಿಸಿಕೊಳ್ಳಲಾರರು. ಸತ್ಯವಂತಿಕೆ ಇವರ ಗುರುತು. ಇವರು ಕಾರ್ಯಕ್ಷೇತ್ರ ಯಾವುದೆಂದರೆ ಆಡಳಿತ, ಕಾನೂನು, ಇಂಜಿನಿಯರಿಂಗ್, ಬ್ಯಾಂಕಿಂಗ್, ನಿರ್ವಹಣೆ ಮತ್ತು ಯೋಜನೆಗಳು ಸೂಕ್ತ. ನಿಧಾನವಾದ ಯಶಸ್ಸು ಹಾಗೂ ದೀರ್ಘಕಾಲೀನ ಶಾಶ್ವತ. ಅಂದರೆ ನಿಧಾನವಾಗಿ ಇವರು ಯಶಸ್ಸು ಗಳಿಸಿದರೂ ಯಶಸ್ಸು ಶಾಶ್ವತವಾಗಿ ಇರುತ್ತೆ ಹಾಗೂ ಶ್ರಮದಿಂದ ಇವರು ಕೆಲಸವನ್ನು ಮಾಡುವರು ಮತ್ತು ಇವರು ಭಾವನಾತ್ಮಕ ಜೀವಿಗಳು. ಅಂದರೆ ಪ್ರೀತಿಯಲ್ಲಿ ನಿಷ್ಠಾವಂತರು. ತಮ್ಮ ಭಾವನೆಗಳನ್ನು ಇವರು ನಿಧಾನವಾಗಿ ತಿಳಿಸುತ್ತಾರೆ. ಆದರೆ ಒಮ್ಮೆ ಬದ್ಧರಾದರೆ ಸಂಪೂರ್ಣ ಭರವಸೆ. ಹಾಗೂ ಇವರು ಧರ್ಮ ಮತ್ತು ಆಧ್ಯಾತ್ಮಿಕತೆಯಲ್ಲಿ ಸಮತೋಲನ ಉಳಿಸುವರು. ಇವರ ಶುಭ ಸಂಖ್ಯೆ 4 ಹಾಗೂ ಇವರ ಒಂದು ವಿಶಿಷ್ಟವಾದ ಗುಣಗಳು ಇರುತ್ತದೆ. ದಿನಾಂಕ 30ರಂದು ಹುಟ್ಟಿರುವರ ಒಂದು ವಿಶಿಷ್ಟವಾದ ಗುಣ ಏನೆಂದರೆ ಇವರ ನಡತೆಯಲ್ಲಿ ವಾಸ್ತವಿಕತೆ ಮತ್ತು ದೃಷ್ಟಿಯುಳ್ಳವರು, ಅನುಭವಿಗಳು ಹಾಗೂ ಏಕಚಿತ್ತರಾಗಿ ಇರುತ್ತಾರೆ. ಹಾಗೂ ಇವರದು ತರ್ಕಬದ್ಧವಾದ ವ್ಯವಹಾರ. ವಿವಾಹಕ್ಕೆ ಸೂಕ್ತ ವಯಸ್ಸು ಪ್ರಾಪ್ತವಾಗುವ ಪೂರ್ವದಲ್ಲಿಯೇ ಇವರ ಕಾಮ ಸಂಭೋಗಗಳ ಅನುಭವವು ಸಾಧ್ಯತೆಗಳು ಸಹ ಇವೆ. ಇವರ ಮಟ್ಟಿಗೆ ಮೀರಿದ ಪ್ರೀತಿಯನ್ನು ಸಹ ತೋರಿ. ನೋಡಿದ್ರಲ್ಲ ಸ್ನೇಹಿತರೆ, ದಿನಾಂಕ 26, 27, 28, 29, 30, 31ರಂದು ಹುಟ್ಟಿರುವರ ಗುಣವಿಶೇಷಗಳು. ಇವು ಎಲ್ಲ ಮಿಶ್ರವಾದ ಗುಣಗಳು ಇರುತ್ತವೆ. ಅಂದರೆ ಎಲ್ಲ ನವಗ್ರಹಗಳು ಯಾವ ದಿನಾಂಕದಲ್ಲಿ ಹುಟ್ಟಿರುತ್ತೋ ಆ ಗ್ರಹಗಳಿಗೆ ಸಂಬಂಧಿಸಿದಂತಹ ಮಿಶ್ರವಾದ ಗುಣವೂ ಇರುತ್ತೆ. ಅದರೆಲ್ಲ ಬೆರೆತು ಇದು ವಿಶಿಷ್ಟವಾದ ಗುಣವಾಗಿ ಮಾರ್ಪಡುತ್ತದೆ. ಇಂತಹ ಗುಣಗಳು ಇರುತ್ತವೆ. ಕೆಲವರು ಶ್ರೀಮಂತರಾಗಿರ್ತಾರೆ, ಕೆಲವರು ಓಪನ್ ಆಗಿ ಮಾತಾಡುತ್ತಾರೆ, ಕೆಲವರು ಜಿಪುಣರಾಗಿ ಇರುತ್ತಾರೆ, ಕೆಲವರು ಒಳ್ಳೆಯ ಕಾರ್ಯೋನ್ಮುಖರಾಗಿ ಕೆಲಸ ಮಾಡುವ ವ್ಯಕ್ತಿತ್ವವುಳ್ಳವರು ಆಗಿರುತ್ತಾರೆ. ಇಂತಹ ವಿಶಿಷ್ಟವಾದ ಗುಣಗಳ ಮಿಶ್ರಣವೇ ಈ ದಿನಾಂಕಗಳಲ್ಲಿ ಹುಟ್ಟಿರುವರ ಒಂದು ಗುಣ ವಿಶೇಷಗಳು. ಹಾಗೂ ಒಂದು ಸಂಖ್ಯಾಶಾಸ್ತ್ರವನ್ನು ನಾನು ಸರಳವಾಗಿ ಹೇಳಿರುತ್ತೇನೆ. ಇದು ಇನ್ನೂ ಹೆಚ್ಚು ಹೇಳಬೇಕಾದರೆ ಮುಂದಿನ ವಿಡಿಯೋಗಳಲ್ಲಿ ಸಹ ನಾನು ಹೇಳುತ್ತೇನೆ. ಸರಳವಾದ ಈ ಭಾಷೆಯಲ್ಲಿ ಹೇಳಿರುವ ಸಂಖ್ಯಾಶಾಸ್ತ್ರ ನಿಮಗೆ ಇಷ್ಟವಾಗಿರಬಹುದು. ನಿಮಗೆ ಇಷ್ಟವಾಗಿದ್ದರೂ ಹಾಗೂ ನನ್ನ ಈ sathyapriya KGL621 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರುವ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಹಾಗೂ ನೀವು ಈ ಕೆಳಗೆ ಕಾಣುವ ಬೆಲ್ ಬಟನ್ನನ್ನು ಒತ್ತಿದರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬಹುದು. ಈ ಮೂಲಕ ತಮ್ಮಲ್ಲಿ ವಿನಂತಿಸುತ್ತೇನೆ, ಸಬ್ಸ್ಕ್ರೈಬ್ ಮಾಡಬೇಕೆಂದು ನಾನು ಇನ್ನೊಮ್ಮೆ ಕೋರಿಕೊಳ್ಳುತ್ತೇನೆ. ನಮಸ್ಕಾರ.